ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು Kantha, welcome back to my YouTube channel. ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಇದು ಬುಧವಾರ ಬೆಳಗ್ಗೆನೇ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ. ಇದು ನಿನ್ನೆ ಸೊ ಹಣ್ಣು ತರಿಸಿದ್ದೆ, ರಾತ್ರಿ ಸ್ವಲ್ಪ ಹಣ್ಣು ತಂದಿತ್ತು. ಅದು ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು, ಕೆಲಸ ಎಲ್ಲ ನಿನ್ನೆ ಸ್ವಲ್ಪ ಜಾಸ್ತಿ ಇತ್ತು, ಕ್ಲೀನಿಂಗ್ ಎಲ್ಲ, ಅದಕ್ಕೋಸ್ಕರ ತಂದಿದ್ದು ಹಾಗೆ ಇಟ್ಬಿಟ್ಟಿದ್ದೆ, ಎತ್ತು ಇಡಲಿಲ್ಲ. ಹೇಗೆ ತಂದಿದ್ರು ಹಾಗೆ ಅಲ್ಲಿ ಕವರಲ್ಲಿ ಅಡುಗೆ ಮನೇಲಿ ಇಟ್ಬಿಟ್ಟು ಹಾಗೆ ಮಲಗಿಬಿಟ್ಟೆ. ರಕ್ಷಕ್ ಸ್ವಲ್ಪ ಹುಷಾರಿರಲಿಲ್ಲ, ನಿನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ ಅವರು ಸ್ವಲ್ಪ ಎಚ್ಚರಿಕೆ ಕಡಿಮೆ ಆಗಿಬಿಟ್ಟಿದೆ, ಫುಲ್ಲು ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ತಿನ್ನಬೇಕು ಅಂತ ಹೇಳಿ ಕಳಿಸಿದ್ದಾರೆ. ಅವಳಂತೂ ಏನು ಫ್ರೂಟ್ಸು ವೆಜಿಟೇಬಲ್ಸು ಏನು ತಿನ್ನಲ್ಲ, ಎಷ್ಟು ಬಲವಂತ ಮಾಡಿದ್ರೂ ತಿನ್ನಲ್ಲ, ಕೋಪ ಬರೋ ಥರ ಮಾಡ್ತಾಳೆ. ಅದಕ್ಕೆ ಫ್ರೂಟ್ಸ್ ಹೆಚ್ಚಾಗಿ ತರಿಸೋದಕ್ಕೆ ಹೋಗಲ್ಲ, ಏನೋ ಅವಶ್ಯಕತೆ ಇದ್ದರೆ ತರಿಸ್ಕೊತಿದ್ದೆ. ಈಗ ತಿನ್ನಿಸ್ಲೇಬೇಕು ಅಂತ ನೆನ್ನೆ ತರಿಸಿದ್ದೀನಿ. ಚಾಕ್ಲೇಟ್ಸು, ಬಿಸ್ಕೆಟ್ಸು ಮತ್ತು ಪಿಜ್ಜಾ, ಬರ್ಗರ್, ಇದೇ ಥರನೇ ಮೋಮೋಸು, ಇದೇ ಥರನೇ ಎಲ್ಲ ಬೇಕ್ರಿ ಐಟಮ್ಸೇ ತಿಂತಾಳೆ. ಈ ಥರ ಫ್ರೂಟ್ಸು ವೆಜಿಟೇಬಲ್ಸು ತಿನ್ನೋದೇ ಇಲ್ಲ. ಒಂದೊಂದು ಫ್ರೂಟ್ಸ್ಗೂ ಒಂದೊಂದು ರೀಸನ್ ಹೇಳ್ತಾಳೆ. ಪಪ್ಪಾಯ ಕೊಟ್ಟರೆ ನನಗೆ ಆ ಕಲರೇ ಇಷ್ಟ ಆಗಲ್ಲ ಅಂತಾಳೆ. ಇನ್ನು ಬನಾನ ತಿನ್ನು ಅಂದರೆ ನನ್ನ ಗಂಟ್ಲಲ್ಲೆಲ್ಲ ಉರಿ, ಬನಾನ ತಿಂದರೆ ಅಂತ ಹೇಳ್ತಾಳೆ. ಫ್ರೆಂಡ್ಸ್, ಇನ್ನು ಪೈನಾಪಲ್ ಕೊಟ್ಟರೆ ನನಗೆ ನಾಲ್ಗೆ ಎಲ್ಲ ಚುಚ್ಚುತ್ತೆ ಅಂತ ಹೇಳ್ತಾಳೆ. ಒಟ್ಟಿನಲ್ಲಿ ಏನೇ ಫ್ರೂಟ್ಸ್ ತಿನ್ನು ಅಂತ ಹೇಳಿದ್ರು ಅದಕ್ಕೆಲ್ಲ ಒಂದೊಂದು ರೀಸನ್ ಹೇಳ್ತಾಳೆ. ಈ ಸರಿ ಅಂತೂ ಬಿಡಲ್ಲ, ತಿನ್ನಿಸ್ತೀನಿ. ಅದಕ್ಕೆ ಎಲ್ಲ ತರಿಸಿದ್ದೆ, ಸ್ವಲ್ಪ ತರಿಸಿದ್ದೆ, ಎಲ್ಲ ಅಂತೆಲ್ಲ ಸ್ವಲ್ಪ ತರಿಸಿದ್ದೆ, ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಬೆಳಗ್ಗೆನೇ ಕಸ ಎಲ್ಲ ಗುಡ್ಸೋಣ ಮನೆಯಲ್ಲಿ ಅಂತ ಬಂದರೆ ಅಡುಗೆ ಮನೆಯಲ್ಲೆಲ್ಲ ಹಾಗೆ ಇತ್ತು, ಅದಕ್ಕೆ ಎತ್ತಿಡ್ತಾ ಇದ್ದೀನಿ. ಇದು ಸೀತಾಫಲ, ಇದು ನನಗೆ ತುಂಬ ಇಷ್ಟ, ತುಂಬ ತಿಂತಾ ಇರ್ತೀನಿ ಸೀತಾಫಲ. ನಮ್ಮ ಗಿಡದಲ್ಲೂ ಫಸ್ಟು ನಮ್ಮ ಅಮ್ಮ ಮನೇಲಿ ತುಂಬ ಸಿಗ್ತಾಯಿತ್ತು ನಮ್ಮೂರಲ್ಲಿ. ಈಗ ಅಲ್ಲೂ ಮರನೆಲ್ಲ ಕಡ್ದಾಕ್ಬಿಟ್ಟಿದ್ದಾರೆ, ಈಗ ಸಿಗಲ್ಲ. ಈಗ ತರಿಸ್ಕೊಂಡು ತಿಂತೀನಿ, ತುಂಬಾ ಇಷ್ಟ. ಈಗ ಒಂದು ಗಿಡ ಹಾಕಿದ್ದೀನಿ, ಆಲ್ಮೋಸ್ಟ್ ಸ್ವಲ್ಪ ದೊಡ್ಡದಾಗಿದೆ. ಇನ್ನು ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಅದು ಕಾಯಿ ಬಿಡುತ್ತೆ. ತಂದಿದ್ರಲ್ಲಿ ಎರಡು ಫುಲ್ ಎಲ್ಲ ಹಣ್ಣಾಗ್ಬಿಟ್ಟು ಹುಳ ಆಗ್ಬಿಟ್ಟಿತ್ತು. ಸೀತಾಫಲ ಯಾವಾಗಲೂ ಅಷ್ಟೇ ತುಂಬ ಹಣ್ಣಾಗೋವರೆಗೂ ಇಡಬಾರ್ದು, ಸ್ವಲ್ಪ ಹಣ್ಣಾಗಿದ್ದ ತಕ್ಷಣ ತಿಂದ್ಬಿಡ್ಬೇಕು. ಯಾಕೆ ಅಂದರೆ ಅದಕ್ಕೆ ಬೇಗ ಹುಳ ಬಂದ್ಬಿಡುತ್ತೆ. ಎರಡು ಕಾಯಿಗಂತೂ ಫುಲ್ಲು ಹುಳ ಆಗ್ಬಿಟ್ಟಿತ್ತು. ಎರಡು ಕಾಯಿ ಮೋಸ್ಟ್ಲಿ ಅರ್ಧ ಕೆ ಜಿ ಬರುತ್ತೆ ಅಂದರೆ ಬರ್ತಿತ್ತು ಅಂತ ಅನಿಸುತ್ತೆ, ವೇಸ್ಟ್ ಆಯಿತು ನೋಡಿ. ಈಗ ಹಣ್ಣಾಗಿರೋದು ಯಾವತ್ತಿಗೂ ತರಲೂಬಾರ್ದು, ಸ್ವಲ್ಪ ಕಾಯಿ ಅಂಥದ್ದೇ ತಂದು ಸ್ವಲ್ಪ ಹಣ್ಣಾಗಿದ ತಕ್ಷಣ ತಿಂದ್ಬಿಡಬೇಕು. ತುಂಬ ಹಣ್ಣಾಗೋವರೆಗೂ ಇಟ್ಟರೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಹುಳ ಬಂದ್ಬಿಡುತ್ತೆ ಬೇಗ. ಹಾಗೆ ಹಣ್ಣೆಲ್ಲ ಎತ್ತಿಟ್ಬಿಟ್ಟು ಮತ್ತು ಎಲ್ಲ ಕಸ ಎಲ್ಲ ಗುಡಿಸ್ತಿದ್ದೆ. ನಾನು ಫ್ರಿಡ್ಜ್ ಒಳಗಡೆ ಏನು ಇಡಲ್ಲ, ಫ್ರೂಟ್ಸ್ ಯಾವುದು ಏನು ಫ್ರೂಟ್ಸು ಇಡಲ್ಲ, ಮೇಲೇ ಇಟ್ಟಿರ್ತೀನಿ. ಯಾಕೆ ಅಂದರೆ ಕಾಣ್ತಾ ಇರುತ್ತೆ ಅಲ್ವ, ಕಣ್ಣಿಗೆ ಕಾಣ್ತಾ ಇರುತ್ತೆ, ಆವಾಗಲಾದರೂ ಎತ್ಕೊಂಡು ತಿಂತಾರೇನೋ ಅಂತ ಮೇಲೇ ಎದುರುಗಡೆನೇ ಕಾಣೋ ಥರನೇ ಇಟ್ಟಿರ್ತೀನಿ.
ಇನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅಂತೂ ಒಂದು ವರ್ಷ ಆದರೂ ಯಾರೂ ನೋಡಲ್ಲ, ತೆಗಿಯಲ್ಲ, ತಿನ್ನಲ್ಲ. ನಾನೇ ನೋಡಿ ಕೊಟ್ಟರೆ ಮಾತ್ರ ತಿಂತಾರೆ ಅಷ್ಟೇ. ಅದಕ್ಕೋಸ್ಕರ ಫ್ರೂಟ್ಸ್ ಎಲ್ಲ ಫ್ರಿಜ್ ಮೇಲೇ ಇಟ್ಟಿದ್ದೀನಿ. ಈಗ ಬಾಗಿಲು ಮನೆ ಎಲ್ಲ ಗುಡಿಸಿ ಒರೆಸಿ ರಂಗೋಲಿ ಹಾಕಿದ್ದೆಲ್ಲ ಆಯಿತು. ಈಗ ಟಿಫನ್ ಮಾಡೋಣ ಅಂತ ಬಂದೆ. ಸ್ವಲ್ಪ shavige uppittu ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಸ್ವಲ್ಪ ವೆಜಿಟೇಬಲ್ಸ್ ಹಾಕಿ ಬೀನ್ಸು ಕ್ಯಾರೆಟು ಹಾಕ್ಬಿಟ್ಟು ಸ್ವಲ್ಪ ಲೈಟಾಗಿ ಸ್ವಲ್ಪ ಮಾಡೋಣ ಅಂತ. ಯಾರು ಇದನ್ನು ಅಷ್ಟೇ ಯಾರೂ ಇಷ್ಟಪಡಲ್ಲ. ಇನ್ನು ದಿನ ಏನಾದರೂ ಟಿಫನ್ ಮಾಡಲೇಬೇಕಲ್ವ, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿ ಮಾಡಿ ದಿನ ಟಿಫನ್ ಮಾಡಬೇಕು. ಅದಕ್ಕೆ ಇವತ್ತು shavige uppittu ಮಾಡೋಣ, ಸ್ವೀಟು ಸ್ವಲ್ಪ ಖಾರ ಎರಡೂ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ತರಕಾರಿನೂ ನೆನ್ನೆ ಸ್ವಲ್ಪ ತರಿಸ್ಕೊಂಡಿದ್ದೆ, ಸ್ವಲ್ಪ ಸ್ವಲ್ಪ ಸಿಂಪಲ್ಲಾಗಿ ತರಿಸ್ಕೊಂಡಿದ್ದೆ. ತರಕಾರಿ ನಮ್ಮೂರಲ್ಲೇ ಸಿಗುತ್ತೆ, ಫ್ರೆಶ್ಶಾಗಿ ಡೈಲಿ ಸಿಗುತ್ತೆ. ಬೇಕು ಅಂದರೆ ನೆನ್ನೆ ಎಲ್ಲಿ ತಂದರೋ ಏನೋ ಗೊತ್ತಿಲ್ಲ, ನಾವು ತರಕಾರಿ ಬೇಕು ಅಂದರೆ ಊರಲ್ಲೇ ಸಿಗುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ತರಿಸ್ಕೊಳ್ಳೋದು. ನಮ್ಮೂರಲ್ಲಂತೂ ಯಾವಾಗ ಏನು ಬೇಕಾದ್ರೂ ಸಿಗುತ್ತೆ, ಬೇರೆ ಕಡೆ ಹೋಗೋ ಅವಶ್ಯಕತೆಯೇ ಇಲ್ಲ. ಹಾಲು ಮೊಸರು ಏನು ಬೇಕೋ ಎಲ್ಲ ಸಿಗುತ್ತೆ, ಹೊರ್ಗಡೆ ಹೋಗೋ ಥರನೇ ಇಲ್ಲ. ಆದರೂ ನನಗೆ ಅಂಗಡಿಗೆ ಹೋಗೋ ಅಭ್ಯಾಸ ಅಷ್ಟೊಂದು ಕಡಿಮೆ. ಅಂಗಡಿಗೆ ಹೋಗ್ಬೇಕಂದ್ರೆ ನನಗೆ ಏನೂ ಇಷ್ಟ ಆಗಲ್ಲ. ಏನಾದರೂ ಬೇಕಿದ್ದರೆ ನಮ್ಮ ಮನೆಯವರು ಇದ್ದಾಗಲೇ ತರಿಸ್ಕೊಂಬಿಡ್ತೀನಿ. ಅವಶ್ಯಕತೆ ಇದ್ದರೆ ಮಾತ್ರ ಹೋಗ್ತೀನಿ. ಅಂದರೆ ಆ ವಸ್ತು ಹಾಕಿ ಅಡುಗೆ ಮಾಡಲೇಬೇಕು, ಆ ವಸ್ತು ಅಡುಗೆ ಮಾಡೋದಕ್ಕೆ ಆ ವಸ್ತು ಬೇಕೇ ಬೇಕು ಅಂದರೆ ಮಾತ್ರ ಹೋಗ್ತೀನಿ. ಈಗ ಸಪೋಸ್ ಕೊತ್ತಂಬರಿ ಅದು ಹಾಕಿಲ್ಲ ಅಂದರೂ ನಡೆಯುತ್ತೆ ಅಲ್ವಾ, ಹಂಗಾಗಿ ಕೊತ್ತಂಬರಿ ಇಲ್ಲ ಅಂದರೆ ಹೋಗಲ್ಲ. ಉಪ್ಪು ಹಾಕಲೇಬೇಕು ಸಾಂಬಾರಿಗೆ, ಉಪ್ಪು ಹಾಕ್ಬಿಟ್ಟೇ ಸಾಂಬಾರು ಮಾಡಬೇಕಲ್ವ, ಅದಕ್ಕೆ ಉಪ್ಪು ಬೇಕು ಅಂತ ಹೋಗ್ತೀನಿ. ಅಷ್ಟು ಅವಶ್ಯಕತೆ ಇದ್ದರೆ ಮಾತ್ರ ನಾನು ಅಂಗಡಿಗೆ ಹೋಗ್ತೀನಿ. ಒಂದೊಂದು ಸಾರಿ ನಮ್ಮ ಮನೆಯವ್ರ ಮೇಲೆ ಕೋಪ ಇದ್ದಾಗ ನಾನೇ ಅಂಗಡಿಗೆ ಹೋಗ್ಬಿಟ್ಟು ಇರೋದು ಇಲ್ದಿದ್ದು ಎಲ್ಲ ಅವ್ರನ್ನೇನು ಕೇಳಬಾರ್ದು ಅಂತ ನನ್ನ ದುಡ್ಡೇ ಕೊಟ್ಟು ಎಲ್ಲ ತೊಗೊಂಡ್ಬಿಡ್ತೀನಿ. ಆ ಥರನೂ ಮಾಡ್ತೀನಿ. ಎಲ್ಲರೂ ಗಂಡಂದ್ರ ಮೇಲೆ ಕೋಪ ಬಂದಾಗ ಅವ್ರ ಕೈಲಿ ಚೆನ್ನಾಗಿ ದುಡ್ಡು ಖರ್ಚು ಮಾಡಿದ್ರೆ, ನಾನು ಕೋಪ ಬಂದರೆ ಎಲ್ಲ ನನ್ನ ದುಡ್ಡೇ ಖರ್ಚು ಮಾಡಿ ಖಾಲಿ ಮಾಡ್ಕೊಂಬಿಡ್ತೀನಿ. ಒಂದೊಂದು ಸಾರಿ ಅನಿಸುತ್ತೆ ನಾನೇ ಎಷ್ಟೊಂದು ದೊಡ್ಡ ಗೂಬೆ ಅಂತ. ನೀವು ಯಾರಾದರೂ ಈ ಥರ ಮಾಡ್ತಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ಕೋಪ ಬಂದಾಗಲೇ ಎಲ್ಲ, ಚೆನ್ನಾಗಿದ್ದಾಗೂ ಅಷ್ಟೇ ನಾನು ಯಾರ ಮೇಲೂ ಡಿಪೆಂಡ್ ಆಗೋದಕ್ಕೆ ಇಷ್ಟಪಡಲ್ಲ. ನಮ್ಮ ಖರ್ಚಿಗಾದರೂ ನಾವು ಅರ್ನಿಂಗ್ ಮಾಡ್ಕೊಳ್ತಾ ಇರಬೇಕು, ಝೀರೋ ಆಗಿ ಯಾವತ್ತೂ ಇರಬಾರ್ದು. ಫ್ರೆಂಡ್ಸ್, ಇದ್ರ ಬಗ್ಗೆ ಮಾತಾಡೋಕ್ಕೋದ್ರೆ ತುಂಬಾ ಮಾತಾಡ್ಬೋದು, ದಿನ ಇಡೀ ಮಾತಾಡ್ಬೋದು. ಅದನ್ನ ಅಲ್ಲಿಗೆ ನಿಲ್ಲಿಸಿ ಬನ್ನಿ ಈಗ ಟಿಫನ್ ಮಾಡೋಣ. shavige uppittu ಮಾಡೋಣ ಅಂತ ಸ್ವಲ್ಪ ಕ್ಯಾರೆಟು ಬೀನ್ಸು ಎಲ್ಲ ಹಚ್ಚಿ ಸಣ್ಣ ಸಣ್ಣದಾಗಿ ಹಚ್ಚಿ ಇಟ್ಕೊತಾ ಇದ್ದೀನಿ. ಹಚ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ ತೊಳೆದು ಹಾಕೋದಕ್ಕೆ. ಈಗ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಚ್ಚಿ ಇಟ್ಟಿದ್ದೀನಿ. ಈಗ shavige ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಎರಡು ಸ್ಪೂನ್ ಎಣ್ಣೆ ಅಷ್ಟು ಹಾಕ್ಬಿಟ್ಟು ಶಾವಿಗೆನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ದಪ್ಪ ತಳ ಇರೋ ಬಾಣಲಿನ ಇಟ್ಕೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಯಾಕೆಂದರೆ ಬೇಗ ತಳ ಹಾಕ್ಬಿಡು ಹತ್ಬಿಡುತ್ತೆ, shavige ಎಲ್ಲ ಸೀದೋಗ ಬೇಗ ಬ್ಲಾಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕೈ ಬಿಡದೆ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಂಬಿಡುತ್ತೆ. ತುಪ್ಪದಲ್ಲಾದರೂ ಇದನ್ನು ಫ್ರೈ ಮಾಡ್ಕೊಬೋದು, ಎಣ್ಣೆಲಾದರೂ ಫ್ರೈ ಮಾಡ್ಕೊಬೋದು. ಈ ಥರ shavige uppittuಗೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದೇ ಬೆಸ್ಟ್ ಅಂತ ಅನಿಸುತ್ತೆ. ಈಗ shavige ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಯಿತು. ಮತ್ತು ಅದನ್ನು ಒಂದು ಬಟ್ಲಿಗೆ ಹಾಕಿ ಮತ್ತೆ ಅದೇ ಬಾಣಲಿನ ಇಟ್ಟಿದ್ದೀನಿ.
ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಕರಿಬೇವು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಎಣ್ಣೆಯಲ್ಲೆಲ್ಲ ಚಿಟ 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 ಅಂದಮೇಲೆ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆಗಾದಮೇಲೆ ಸ್ವಲ್ಪ ಟೊಮೆಟೊ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ವೆಜಿಟೇಬಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವೋ ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ಅರ್ಧಂಬರ್ಧ ಫ್ರೈ ಮಾಡಿದ್ರೆ ಅದು ಟೇಸ್ಟು ಅಷ್ಟರಲ್ಲೇ ಇರುತ್ತೆ. ಏನೇ ನಾವು ಒಗ್ಗರಣೆ ಮಾಡಿದ್ರೂ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿರಬೇಕು, ಆವಾಗಲೇ ಅದರ ಟೇಸ್ಟು ಚೆನ್ನಾಗಿ ಬರೋದು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕ್ಯಾರೆಟು, ಬೀನ್ಸ್ ಹಾಕಿ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ನೀರು, ಉಪ್ಪು ಹಾಕಿ ಅದನ್ನು ನೀರೆಲ್ಲ ಚೆನ್ನಾಗಿ ಕಾಯೋದಕ್ಕೆ ಬಿಡ್ತೀನಿ. ಅಂದರೆ ನೀರು ಮರಳೋವರೆಗೂ ಬಿಡ್ತೀನಿ. ನೀರು ಕಾಯಿಸಿ ಆದರೂ ಹಾಕ್ಕೊಬೋದು, ಇಲ್ಲ ಹೀಗೆ ಆದರೂ ಹಾಕ್ಕೊಬೋದು. ನೋಡಿ, ಪಕ್ಕದಲ್ಲಿ ಸ್ವೀಟು ಅಂದರೆ ಶಾವಿಗೆ ಪಾಯಸನೂ ರೆಡಿ ಆಗ್ತಿದೆ. ಸ್ವಲ್ಪ ಅದಕ್ಕೆ ಕಾಂಬಿನೇಷನ್ ಆಗಿ ಎರಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ನೋಡಿ ಸ್ವಲ್ಪ ಮಾಡ್ತಾಯಿದ್ದೀನಿ, ಅದು ರೆಡಿ ಆಯಿತು. ನೋಡಿ, ಈಗ ನೀರು ಇಲ್ಲಿ ಎಲ್ಲ ಚೆನ್ನಾಗಿ ಮರಳ್ತಾ ಇದೆ. ಈಗ ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಶಾವಿಗೆನ ಇದಕ್ಕೆ ಹಾಕಿ ಒಂದು ಕುದಿ ಬರೆಸ್ತೀನಿ. shavige uppittu ರೆಡಿ ಆಗುತ್ತೆ. ಬೆಳಗಿನ ಟೈಮು ಟಿಫನ್ದೇ ಚಿಂತೆ. ಡೈಲಿ ಏನಪ್ಪ ಮಾಡೋದು, ಬೆಳಗ್ಗೆ ಎದ್ದರೆ ಟಿಫನ್ನು ಟಿಫನ್ನು ಟಿಫನ್ ಅನ್ನೋದೇ ಒಂದು ದೊಡ್ಡ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಪ್ರಾಬ್ಲಮ್ ಅಂದರೆ ಅಯ್ಯೋ ಏನಪ್ಪ ಮಾಡೋದು ಏನಪ್ಪ ಮಾಡೋದು, ನಿನ್ನೆ ಅದು ಮಾಡಿದ್ದೆ, ಮೊನ್ನೆ ಇದು ಮಾಡಿದ್ದೆ, ಇವತ್ತೇನು ಮಾಡೋದು ಅನ್ನೋದೇ ಚಿಂತೆ ಆಗ್ಬಿಟ್ಟಿರುತ್ತೆ. ಎಲ್ಲರಿಗೂ ಇದೇ ಥರ ಅಂತ ಅನಿಸುತ್ತೆ. ನನ್ನ ಮಗಳಂತೂ ಚಿತ್ರಾನ್ನ ಮಾಡಿದರೆ ಚಿತ್ರಾನ್ನನ, ಪುಳಿಯೋಗರೆ ಮಾಡಿದರೆ ಪುಳಿಯೋಗರೆನ, ಓ shavige uppittu ಮಾಡಿ shavige ಉಪ್ಪಿಟ್ಟ, ಏನಾದರೂ ಮಾಡಲಿ ಇದಾ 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 ಅಂತ ಇರ್ತಾಳೆ. ಪಲಾವ್, ಪೂರಿ, ಚಪಾತಿ, ದೋಸೆ ಈ ಥರ ಆದರೆ ಮಾತಾಡದೆ ತೊಗೊಂಡೋಗ್ತಾಳೆ. ರೈಸ್ ಐಟಮಲ್ಲಿ ಒಂದೊಂದು ಇಷ್ಟನೇ ಪಡಲ್ಲ ಅವಳು. ಟಿಫನ್ ಎಲ್ಲ ರೆಡಿ ಆಯಿತು. ರಕ್ಷಾನು ಕಾಲೇಜ್ಗೆ ಹೋದ್ಲು, ಎಲ್ಲ ಪೂಜೆನೂ ಮುಗೀತು. ಫ್ರೆಂಡ್ಸ್, ಇವತ್ತು ಬುಧವಾರ, ಇವತ್ತು ಷಷ್ಠಿ ಅಂದರೆ ಸ್ಕಂದ ಷಷ್ಠಿ, ಚಂಪಾ ಷಷ್ಠಿ. ಇವತ್ತು ಕುಕ್ಕೆಯಲ್ಲಿ ರಥೋತ್ಸವ ಅಲ್ವಾ, ಇವತ್ತು ಷಷ್ಠಿ ಮಾಡಿದೆ ನಾನು. ಇನ್ನು ಮೂರು ಷಷ್ಠಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದು ಫಸ್ಟ್ನೇ ಷಷ್ಠಿ, ದೊಡ್ಡ ಷಷ್ಠಿ ಅಲ್ಲ ಇದು. ಇನ್ನೊಂದನ್ನು ದೊಡ್ಡ ದೊಡ್ಡ ಷಷ್ಠಿ ಅಂತ ಕರೀತಾರೆ ಈ ನಮ್ಮ ಕಡೆ. ಇದು ಕುಕ್ಕೆಯಲ್ಲಿ ರಥೋತ್ಸವ ಅಲ್ವಾ, ಸ್ಕಂದ ಷಷ್ಠಿ. ಇದನ್ನು ಅಷ್ಟೇ ನಾನು ಇವತ್ತು ಪೂಜೆನ ಮಾಡಿದೆ, ಷಷ್ಠಿ ಪೂಜೆನ, ಹುತ್ತಕ್ಕೆ ಪೂಜೆ ಎಲ್ಲ ಮಾಡಿದೆ. ಮನೇಲೂ ಎಲ್ಲ ಪೂಜೆ ಮಾಡಿ ಆಮೇಲೆ ಹುತ್ತಕ್ಕೂ ಹೋಗಿ ನಾನು ನಮ್ಮ ಮನೆಯವರು ಕೂಡ ಪೂಜೆ ಮಾಡಿಕೊಂಡು ಬಂದ್ರಿ. ಬಂದು ಎಲ್ಲ ಸ್ವಲ್ಪ ಎಲ್ಲ ರೆಸ್ಟ್ ಎಲ್ಲ ಮಾಡಿ ಟಿಫನ್ ಎಲ್ಲ ಮಾಡಿ ಸಣ್ಣ ಪುಟ್ಟ ಮನೇಲಿ ಕೆಲಸ ಇದ್ದೇ ಇರುತ್ತಲ್ವ, ಅದೆಲ್ಲ ಮಾಡಿಕೊಂಡು ಸಂಜೆ ಅಂದರೆ ಒಂದು ಮೂರು ನಾಲ್ಕು ನಾಲ್ಕು ಗಂಟೆ ಅಂತ ಅನಿಸುತ್ತೆ. ಆ ಟೈಮಲ್ಲಿ ಸಾಂಬಾರು ಮಾಡಿಟ್ಬಿಡೋಣ ಅಂತ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ನಿನ್ನೆ ನಮ್ಮದು ಹೊಲ್ದತ್ರ ಹೋಗಿದ್ದೆ, ಸ್ವಲ್ಪ ಅಲಸಂದೆ ಸಿಕ್ಕಿತ್ತು. ನಾನೇ ಒಂದು ಎರಡು ಲೈನಷ್ಟು ಸಾಲಷ್ಟು ಉಣ್ಬಿಟ್ಟು ಬಂದಿದ್ದೆ. ಆವತ್ತಿಂದ ಮತ್ತೆ ನಾನು ಹೋಗೇ ಇರಲಿಲ್ಲ. ಮೊನ್ನೆ ಹೋದರೆ ಸ್ವಲ್ಪ ಕಾಯಿ ಒಣಗಿದ್ದು ಹಸಿದು ಎಲ್ಲ ಸ್ವಲ್ಪ ಸಿಕ್ತು. ಅದನ್ನೆಲ್ಲ ತಂದು ಸ್ವಲ್ಪ ಬಿಡಿಸ್ಕೊಂಡೆ. ಇನ್ನೂ ಸ್ವಲ್ಪ ಇದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಎಷ್ಟಿತ್ತು ಅಷ್ಟು ಎಲ್ಲ ಬಿಡಿಸ್ಕೊಂಡು ಅದನ್ನು ಕಿತ್ಕೊಂಡು ಬಂದುಬಿಟ್ಟೆ. ಈಗ ಅಲಸಂದೆ ಮತ್ತು ನಮ್ಮ ಮನೆ ಹತ್ರನೇ ಇದೆ ಅಲ್ವಾ ಚಪ್ಪರ ಬದನೆಕಾಯಿ ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡೋಣ, ಮುದ್ದೆ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡಿಟ್ಬಿಟ್ರೆ ಇನ್ನು ನೈಟ್ ನಾವು ಒಂಬತ್ತು ಗಂಟೆ ಆಗುತ್ತೆ ಊಟ ಮಾಡೋದಕ್ಕೆ. ಆವಾಗ ಅನ್ನ ಮುದ್ದೆ ಮಾಡಿಕೊಂಡ್ರೆ ಆಯಿತು ಅಂತ ಸಾಂಬಾರು ಮಾಡಿ ಇಡ್ತಾಯಿದ್ದೀನಿ. ಅಲಸಂದೆ ಎಲ್ಲ ನೆನ್ನೆನೇ ಸುಳಿದಿಟ್ಟಿದ್ದೆ, ಅದಕ್ಕೆ ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಅಲ್ಲಿಗೂ ಕಲರ್ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ. ಈ ಥರ ಹಸಿ ಕಾಳಲ್ಲಿ ಹಾಲು ಸಾರು ಮಾಡಿದ್ರೆ, ಬಸ್ಸಾರು ಮತ್ತು ಕಾಳು ಗೊಜ್ಜು ಅಂತ ಮಾಡಿದ್ರೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನು ಹುಳಿ ಸಾಂಬಾರು ಮಾಡಿ ತುಂಬ ದಿನ ಆಗಿತ್ತು, ಅದಕ್ಕೆ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಕಾಳೆಲ್ಲ ತೊಳೆದು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಮೂರು ನಾಲ್ಕು ಟೊಮೆಟೊ, ಇದು ಹುಳಿ ಟೊಮೆಟೊನೇ ಒಂದು ಮೂರು ನಾಲ್ಕು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವು, ಇದು ಚಪ್ಪರ ಬದನೆಕಾಯಿ ಎಲ್ಲ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ನೀರು ಹಾಕಿ ಒಂದು ವಿಜೇಲ್ ಹಾಕ್ಸ್ಕೊತೀನಿ. ಒಂದು ವಿಜೇಲ ಏನು ಬೇಕಿಲ್ಲ, ಅದು ವಿಜೇಲ್ ಹಾಕೋದಕ್ಕೆ ಮುಂಚೆ ಆಫ್ ಮಾಡಿಕೊಂಡ್ರೆ ಸಾಕು, ಬೆಂದಿರುತ್ತೆ. ಎಲ್ಲ ನೋಡಿ ಬೆಂದಿದೆ ಈಗ. ಹಾಗೆ ಪಾತ್ರೆಯಲ್ಲೂ ಬೇಯಿಸ್ಕೊಬೋದು ಇದನ್ನು. ಕುಕ್ಕರಲ್ಲಿ ಹಾಕಿದ್ರೆ ಇನ್ನೂ ಬೇಗ ಆಗುತ್ತೆ ಅಲ್ವಾ ಅಂತ ನಾನು ತುಂಬ ಕುಕ್ಕರ್ ಯೂಸ್ ಮಾಡ್ತೀನಿ. ಎಲ್ಲದಕ್ಕೂ ಅಷ್ಟೇ ಕುಕ್ಕರನ್ನೇ ಯೂಸ್ ಮಾಡ್ತೀನಿ. ಮೊಟ್ಟೆ ಬೇಯಿಸೋದಕ್ಕೂ ಅಷ್ಟೇ ನಾನು ಕುಕ್ಕರ್ಗೆ ಹಾಕ್ಬಿಟ್ಟಿರ್ತೀನಿ. ಒಂದು ಆ ಕುಕ್ಕರ್ಗೆ ಹಾಕಿ ಒಂದು ವಿಜಲ್ ಕೂಗಿಸ್ಕೊಂಡ್ರೆ ಅದು ಮೊಟ್ಟೆನೂ ಅಷ್ಟೇ. ಹಾಗೆ ಇಟ್ಟರೆ ಸ್ವಲ್ಪ ಟೈಮು ತೊಗೊಳುತ್ತೆ, ಗ್ಯಾಸು ವೇಸ್ಟು, ಟೈಮು ವೇಸ್ಟು ಅಂತ ನಾನು ಕುಕ್ಕರ್ಗೆ ಹಾಕಿರ್ತೀನಿ. ಈಗ ಮಸಾಲೆಗೆಲ್ಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಯಾಕೆಂದರೆ ಹುಳಿ ಟೊಮೆಟೊ ಹಾಕಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ ಹುಣ್ಸೆಹಣ್ಣನ್ನ. ಹಾಗೆ ಸ್ವಲ್ಪ ಒಂದೂವರೆ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಮನೇಲಿ ಮಾಡಿರೋ ಅಂಥದ್ದೇ ಸಾಂಬಾರು ಪುಡಿ ಇದು. ಇನ್ನೇನು ಖಾಲಿ ಆಗ್ತಾಯಿದೆ, ಇನ್ನು ಮಾಡ್ಕೊಬೇಕು ಸಾಂಬಾರು ಪುಡಿ. ಲಾಸ್ಟ್ ಇಯರು ಗೌರಿ ಹಬ್ಬದ ಟೈಮಲ್ಲೇನೋ ಮಾಡ್ಕೊಂಡಿದ್ದು, ಖಾಲಿ ಆಯಿತು. ಸ್ವಲ್ಪ ಖಾರಕ್ಕೆ ಅಂತ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊತಾ ಇದ್ದೀನಿ, ಖಾರ ಸ್ವಲ್ಪ ಇರಲಿ ಅಂತ. ಹಾಗೆ ಬೇಯಿಸಿರೋ ಟೊಮೆಟೊ ಬೇಯಿಸೋದಕ್ಕೆ ಹಾಕಿದ್ದೆ ಅಲ್ಲ ಟೊಮೆಟೊ, ಅದನ್ನು ಸ್ವಲ್ಪ ಅದ್ರ ಜೊತೆ ಸ್ವಲ್ಪ ಕಾಳನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ಯಾಕೆಂದರೆ ಸಾರು ಸ್ವಲ್ಪ ಮಂದ ಗಟ್ಟಿ ಬರಲಿ ಅಂತ. ತುಂಬ ಸಿಂಪಲ್ಲಾಗಿ ಮಾಡೋ ಅಂಥ ಹುಳಿ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ. ಇದು ಸ್ವಲ್ಪ ಹಾರಕ್ಕೆ ಬಿಡ್ತಾಯಿದ್ದೀನಿ. ಈಗ ಆರಿದೆ, ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಯಾವತ್ತೂ ಅಷ್ಟೇ ಮಿಕ್ಸಿಗೆ ಗ್ರೈಂಡ್ ಮಾಡೋದಕ್ಕೆ ಹಾಕುವಾಗ ಏನಾದರೂ ಆಗಲಿ ಬಿಸಿ ಬಿಸಿ ಹಾಕ್ಬಿಡ್ಬಾರ್ದು, ಸ್ವಲ್ಪ ಆರಿ ಆದಮೇಲೆ ಹಾಕಬೇಕು. ಇದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಕೊತ್ತಂಬರಿ ಸ್ವಲ್ಪ ಹಚ್ಬಿಟ್ಟು ಹಾಕ್ತೀನಿ, ಹಾಗೆ ರುಬ್ಬೋದಕ್ಕೂ ಸ್ವಲ್ಪ ಹಾಕೊಂತ ಹಾಕ್ತಾಯಿದ್ದೀನಿ.
ಈಗ ಗ್ರೈಂಡ್ ಮಾಡಿದ್ದಾಯಿತು. ಬೇಯಿಸಿ ಬೇಯಿಸಿ ಇಟ್ಕೊಂಡಿರೋ ಅಂಥ ಕಾಳಿನ ಜೊತೆ ಇದನ್ನು ಮಿಕ್ಸ್ ಮಾಡಿ ಒಂದು ಎರಡು ಕುದಿ ಬರೆಸಿ ಒಗ್ಗರಣೆ ಮಾಡಿದ್ರೆ ಒಳ್ಳೆ ಹುಳಿ ಸಾಂಬಾರು ರೆಡಿ ಆಯಿತು ಮುದ್ದೆ ಜೊತೆಗೆ. ಇನ್ನು ಸಾಂಬಾರು ಮಾಡಿಟ್ಟಿದ್ದೀನಿ. ಊಟ ಮಾಡುವಾಗ ಅಂದರೆ ಎಂಟು ಗಂಟೆ ಮೇಲೆ ಸ್ವಲ್ಪ ರೈಸು ಮುದ್ದೆ ಮಾಡಿಕೊಂಡ್ರೆ ಇವತ್ತಿನ ಊಟ ರೆಡಿ ಆಯಿತು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thanks for watching.